ಅಯ್ಯೋ ದೇವ್ರೆ, ಇಷ್ಟು ಮಳೆ ಬರ್ತಾ ಇದೆ. ಟೈಮ್ ಬೇರೆ 6 ಗಂಟೆ ಆಯ್ತು. ನಮ್ ರಮ್ಯಾ ಕೂಡ ಕಾಲೇಜಿಂದ ಇನ್ನೂ ಬಂದಿಲ್ಲ, ನಮ್ಮ ಯಜಮಾನ್ರು ಕೂಡ ಇನ್ನೂ ಬಂದಿಲ್ಲ. ಛೇ, ಏನಾಯ್ತೋ ಏನೋ. ಈ ರಮ್ಯಾ 5 ಗಂಟೆ ಅಷ್ಟ್ರಲ್ಲಿ ಮನೇಲಿರೋಳು, ಈಗ ನೋಡಿದ್ರೆ 6 ಗಂಟೆ 6:30 ಆಗ್ತಾ ಇದೆ ಇನ್ನೇನು. ಇವತ್ ಮಳೆ ಬೇರೆ ಇಟ್ಕೊಂಡಿರೋದ್ರಿಂದ 6 ಗಂಟೆಗೆ ಒಳ್ಳೆ ಕತ್ಲಾದಂಗಾಗಿದೆ. ನನ್ ಮಗಳು ಎಲ್ಲಿ ಹೋದ್ಲು? ನನಗೊತ್ತು ಏನೋ ಮನ್ಸಲ್ಲಿ ಏನೋ ಒಂಥರ ತಳಮಳ, ಅದ್ ಯಾಕೆ ಅಂತ ನಂಗೆ ಗೊತ್ತಾಗ್ತಿಲ್ವಲ್ಲ. ಅಯ್ಯೋ, ಇವ್ರು ಬೇರೆ 2 ಗಂಟೆ ಆಯ್ತು ಹೋಗಿ ಹೋಗಿ 1 ಗಂಟೆಲೆ ವಾಪಸ್ ಬರ್ತೀನಿ ಅಂತ ಹೇಳ್ದವ್ರು 2 ಗಂಟೆ ಆದ್ರೂ ಇನ್ನೂ ಬಂದಿಲ್ಲ. ಎಲ್ಲಿ ಮಳೇಲಿ ಸಿಕ್ಕಾಕೊಂಡಿದ್ದಾರೋ ಏನೋ. ಛತ್ರಿ ತಗೊಂಡು ಹೋಗಿದ್ದಾರೆ, ಆದ್ರೂ ಇಷ್ಟೊತ್ತಾದ್ರೂ ಬಂದಿಲ್ಲ ಅಂದ್ರೆ ನನ್ಗೆ ಯಾಕೋ ಮನ್ಸ್ ಕೇಳ್ತಾನೆ ಇಲ್ಲ. ಏನಾಯ್ತೋ ಏನೋ ಇಬ್ರಿಗೆ ಅಂತ ತುಂಬಾ ಗಾಬರಿ ಆಗ್ತಿದೆ. ಇಬ್ರು ಮನೆಗೆ ಬರೋವರೆಗೂ ನನಗೆ ಸಮಾಧಾನ ಇಲ್ಲ. ಅಪ್ಪ ದೇವ್ರೇ, ಇಬ್ರಿಗೂ ಏನು ತೊಂದರೆ ಆಗದೆ ಇರ್ಲಪ್ಪ. ನನ್ನ ಮಗಳು ಆದಷ್ಟು ಬೇಗ ಮನೆಗೆ ಬರ್ಲಿ. ಹೆಣ್ಮಕ್ಳು ಆಚೆಗೆ ಹೋದ್ರೇನೆ ಭಯ. ಅದ್ರಲ್ಲೂ ಹಿಂಗ್ ಟೈಮಿಗೆ ಕರೆಕ್ಟಾಗಿ ಮನೆಗೆ ಬಂದಿಲ್ಲ ಅಂದ್ರೆ ನನಗಂತೂ ಎಷ್ಟು ಟೆನ್ಷನ್ ಆಗುತ್ತೆ ಅಂದ್ರೆ ಇವಳಿಗೆ ಏನ್ ಅರ್ಥ ಆಗ್ಬೇಕು.
ಹಾಂ, ನಿಧಾನ ನಿಧಾನ ನಿಧಾನಕ್ಕೆ ಬನ್ನಿ. ಇದೇನಾ ನಿಮ್ಮನೆ? ಹಾಂ ಹೌದಪ್ಪ, ಇದೇ ನಮ್ಮನೆ. ಸರಿ, ಹುಷಾರಾಗಿ ಹೋಗಿ ಒಳಗಡೆ, ನಾನಿನ್ ಹೊರಡ್ತೀನಿ. ಅಯ್ಯೋ ಹೇಗಪ್ಪ, ಹೇಗೆ ಕಳ್ಸ್ಕೊಡೋದು ನಿನ್ನನ್ನು? ಬಾ ಒಳಗಡೆ ಬಾ, ಮನೆವರೆಗೂ ಬಂದಿದ್ಯಾ, ನಿನ್ನ ಸಹಾಯನ ನಾನು ಮರೆಯೋಕ್ಕಾಗುತ್ತೇನಪ್ಪ? ಬಾ ಒಳಗಡೆ ಬಾ. ಇಲ್ಲ ಇಲ್ಲ, ಪರವಾಗಿಲ್ಲ ಬಿಡಿ, ಬಾರಪ್ಪ, ಇರ್ಲಿ ಬಾ. ಅದು ಸರಿ ಸರಿ ಬನ್ನಿ.
ಯಾರು ಬಂದಂಗಾಯ್ತಲ್ಲ ರೀ. ಸತ್ಯ ದೇವ್ರೆ, ಹುಷಾರಾಗಿ ಬಂದ್ರೆ ತಾನೆ. ನನಗಂತೂ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ. ಇಷ್ಟೊತ್ತಾದ್ರೂ ನೀವು ಬಂದಿಲ್ಲ ಅಂದ್ರೆ ನನ್ಗೆ ಯಾಕೋ ಮನ್ಸಲ್ಲಿ ಸಮಾಧಾನನೇ ಇಲ್ಲ ರೀ. ಸಂಜೆಯಿಂದ ಏನೋ ಒಂಥರ. ಅದು ಅಲ್ಲದೆ ನೀವು ಹೋಗಿ 1 ಗಂಟೆಲಿ ಬರ್ತೀನಿ ಅಂತ ಹೇಳ್ದವ್ರು 2 ಗಂಟೆ ಆದ್ರೂ ನೀವು ಬರ್ಲಿಲ್ಲ. ನನಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ. ಹೊರಗಡೆ ನೋಡಿದ್ರೆ ಗುಡುಗು ಸಿಡ್ಲು ಮಿಂಚು ಮಳೆ, ಅಷ್ಟು ಜೋರು ಮಳೆ. ಯಾಕ್ರಿ ಇಷ್ಟೊತ್ತು?
ಅದು ಅದು ಭಾರತಿ, ಒಂದು ಲೋಟ ನೀರು ತಗೊಂಬರ್ತೀಯಾ?
ಹಾ ರೀ, ತಗೊಂಡ್ ಬರ್ತೀನಿ ರೀ.
ಬಾರಪ್ಪ, ಕೂತ್ಕೋ ಬಾ, ಎಷ್ಟೊತ್ತು ನಿಂತ್ಕೋತೀಯ, ಬಾರಪ್ಪ. ಇಲ್ಲಿ ಇಲ್ಲಿ ಪರವಾಗಿಲ್ಲ ಬಿಡಿ, ನೀವು ದೊಡ್ಡವರು, ನಿಮ್ಮ ಮುಂದೆ ನಾನು ಕೂತ್ಕೊಳ್ಳೋದು ಅಷ್ಟಾಗಿ ಸರಿ ಇರೋದಿಲ್ಲ. ನಿನ್ನ ಮಾತು ತಪ್ಪಲ್ಲ, ಆದ್ರೂ ನನಗೆ ಇಷ್ಟೊಂದು ಸಹಾಯ ಮಾಡಿದ್ಯಲ್ಲಪ್ಪ, ಈ ಋಣ ತೀರ್ಸಕ್ಕಾಗುತ್ತಾ? ಈಗಿನ ಕಾಲದಲ್ಲಿ ಕಣ್ಣು ಮುಂದೆ ಸಾಯ್ತಾ ಇದ್ರು ನಮ್ಗೆ ಹಾಕ್ಬೇಕಪ್ಪ, ಪೊಲೀಸ್ ಕೇಸ್ ಆಗ್ಬಿಡುತ್ತೆ ಅಂತ ದೂರನೇ ನಿಂತ್ಕೊಂಡು ನೋಡ್ತಿರ್ತಾರೆ ಕಣಪ್ಪ. ಅಂಥದ್ರಲ್ಲಿ ನೀನು ಮನೆ ತನಕ ಬಿಟ್ಟಿದ್ಯಾ? ಈಗಿನ ಕಾಲದಲ್ಲಿ ಯಾರಪ್ಪ ಸಹಾಯ ಮಾಡ್ತಾರೆ? ಎದೆ ನೋವು ಅಂತ ನಿಂತ್ಕೊಂಡಿರೋನ್ನ ಮನೆ ತನಕ ಕರ್ಕೊಬಂದ್ಬಿಟ್ಟಿದ್ಯಲ್ಲಪ್ಪ. ನಿನ್ನ ಉಪಕಾರ ಮರೆಯೋಕ್ಕಾಗಲ್ಲ ಕಣಪ್ಪ.
ಏನು ನಿಮ್ಗೆ ಎದೆ ನೋವು ಬಂದಿತ್ತೇನ್ರಿ? ಯಾವಾಗ್ರಿ? ಏನಾಯ್ತು ರೀ? ಏನಾಯ್ತು? ಇವಾಗ ಹೆಂಗಿದ್ದೀರಾ ರೀ? ನಾನು ಅದೇ ಅನ್ಕೊಂಡೆ, ನನಗೆ ಯಾಕೋ ಮನ್ಸೇ ಸರಿ ಇಲ್ಲ, ಮನ್ಸು ವಿಲಿ ವಿಲಿ ಅಂತ ಒದ್ದಾಡ್ತಿತ್ತು ನನಗೆ. ನೋಡ್ರೆ ನಿಮ್ಗೆ ಎದೆ ನೋವು ಬಂದಿತ್ತ? ಏನಾಯ್ತು ರೀ? ಆಸ್ಪತ್ರೆಗೆ ಹೋಗಿ ಬರೋದಲ್ವಾ?
ಭಾರತಿ, ಏನಾಗಿಲ್ಲ, ಇವಾಗ ನಾನು ಆರಾಮಾಗಿದ್ದೀನಿ. ಪಾಪ ಇವರು ನನಗಲ್ಲಿ ದಾರಿನಲ್ಲಿ ಸಿಕ್ಕಿದ್ರು. ಎದೆ ನೋವು ಸ್ವಲ್ಪ ಜಾಸ್ತಿನೇ ಆಯಿತು. ಛತ್ರಿ ಹಿಡ್ಕೊಂಡು ಬರ್ತಾ ಇದ್ದೆ, ಅದೇನಾಯ್ತೋ ಗೊತ್ತಿಲ್ಲ ಭಾರತಿ. ಯಾಕೋ ಸ್ವಲ್ಪ ತಲೆ ಸುತ್ತದಂಗಾಯ್ತು, ಎದೆ ನೋವು ಬಂತು, ಛತ್ರಿ ಹಾಗೆ ಬಿಟ್ಬಿಟ್ಟೆ. ಆ ಟೈಮ್ನಲ್ಲಿ ಪಾಪ ಇವ್ರು ಬಂದು ನನಗೆ ಸಹಾಯ ಮಾಡಿ ಆಮೇಲೆ ಇವ್ರ ಮನೆಗೆ ಕರ್ಕೊಂಡೋಗಿದ್ರು. ಅಲ್ಲೊಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ಆಮೇಲೆ ಪಾಪ ಮನೆ ತನಕ ಬಿಟ್ಟು ಬರ್ತೀನಿ ಬನ್ನಿ ಅಂತ ಕರ್ಕೊಬಂದ್ರು.
ಹೌದೇನಪ್ಪ, ನಿನ್ನಿಂದ ಬಹಳ ಉಪಕಾರ ಆಯ್ತು ನಮಗೆ. ನಿನ್ನ ಋಣನ ನಾವು ಹೇಗೆ ತೀರಿಸ್ಬೇಕಂತ ಗೊತ್ತಾಗ್ತಿಲ್ಲ ಕಣಪ್ಪ. ಇವತ್ತು ನಮ್ಮ ಯಜಮಾನ್ರು ಜೀವ ನಿನ್ನಿಂದ ಉಳಿದಿದೆ. ಭಾಳ ಉಪಕಾರ ಆಯ್ತಪ್ಪ, ಭಾಳ ಉಪಕಾರ ಆಯ್ತು.
ಅಯ್ಯೋ ಇಲ್ಲಿ ಬಿಡಿ, ಪರವಾಗಿಲ್ಲ. ಅದೇ ಟೈಮ್ಗೆ ನಾನು ಅಲ್ಲಿ ಬಂದೆ. ಹಂಗಾಗಿ ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡ್ಬೇಕಲ್ವಾ? ಈ ಥರ ಇರುವಾಗ ಒಬ್ರನ್ನೇ ಮನೆಗೆ ಕಳ್ಸೋದು ಬೇಡ ಅಂತ ಅನ್ನಿಸ್ತು. ಅದಕ್ಕೆ ನಾನೇ ಮನೆವರೆಗೂ ಕರ್ಕೊಬಂದ್ಬಿಟ್ಟೆ. ಹುಷಾರಾಗಿ ನೋಡ್ಕೊಳ್ಳಿ, ಸ್ವಲ್ಪ ಆಸ್ಪತ್ರೆಗೆ ತೋರಿಸಿ. ಏನಾದರೂ ಸಮಸ್ಯೆ ಇದ್ರೆ ಚಿಕ್ಕದಾಗಿದ್ದಾಗಲೇ ಕಂಡಿಡ್ಕೊಂಡು ಅದಕ್ಕೆ ಪರಿಹಾರ ತಗೊಳ್ಳಿ.
ಹ್ಞೂ, ಅಲ್ಲ ಕಣಪ್ಪ, ಯಾವತ್ತಿವ್ರಿಗೆ ಈ ರೀತಿ ಎದೆ ನೋವು ಬಂದಿಲ್ಲ. ಇದ್ದಕ್ಕಿದ್ದಂಗೆ ಎದೆ ನೋವು ಬಂದೈತೆ ಅಂದ್ರೆ ಅಯ್ಯೋ ಏನ್ ಕತೆನೋ ಏನೋ. ರೀ, ನಾಳೆನೇ ಆಸ್ಪತ್ರೆಗೆ ಹೋಗ್ಬಿಡೋಣ. ಅದೇನೇನು ಚೆಕಪ್ ಆಗುತ್ತೋ ಎಲ್ಲನೂ ಮಾಡಿಸ್ಬಿಡೋಣ.
ಭಾರತಿ, ನೀನ್ ಯಾಕೆ ಇಷ್ಟೊಂದು ಗಾಬರಿ ಆಗ್ತಿದ್ಯಾ? ನನ್ಗೇನು ಆಗಿಲ್ಲ ಭಾರತಿ.
ಅಯ್ಯೋ ಬೇಡ ಕಣಪ್ಪ, ನನ್ನ ಮಾತು ಕೇಳಿ. ನಮಗಿರೋದು ಆಸರೆ ಅಂತ ನೀವೊಬ್ರೆ. ನಿಮಗೇನಾರು ಹೆಚ್ಚು ಕಮ್ಮಿ ಆದ್ರೆ ನನ್ನ ಕತೆ ಏನು, ನನ್ನ ಮಗಳ ಕತೆ ಏನು? ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ನನ್ನ ಕೈಲಿ ಆಗೋದಿಲ್ಲ. ನಾಳೆನೇ ಆಸ್ಪತ್ರೆಗೆ ಹೋಗ್ತಾ ಇದೀವಿ ಅಷ್ಟೇ. ಅಯ್ಯೋ ಕೆಮ್ತಾ ಇದ್ದೀರಾ? ತಗೊಳ್ಳಿ ತಗೊಳ್ಳಿ, ಮೊದಲು ನೀರು ಕುಡೀರಿ ನೀವು.
ಇವಾಗ ಸ್ವಲ್ಪ ಸಮಾಧಾನ ಆಯ್ತು ಭಾರತಿ.
ರೀ, ನೀವ್ಯಾಕೋ ತುಂಬಾ ಆಯಾಸ ಮಾಡ್ಕೊಂಡಿರಂಗಿದ್ದೀರಾ. ಬನ್ನಿ, ಸ್ವಲ್ಪ ಹೊತ್ತು ಮಲ್ಕೋ ಬನ್ನಿ. ಅಡುಗೆ ಆದ್ಮೇಲೆ ನಾನೇ ಊಟ ತಂದ್ಕೊಡ್ತೀನಿ.
ಹಾ ಹಾ ಭಾರತಿ, ಆಯ್ತು. ನೋಡಪ್ಪ, ಬಾರಪ್ಪ ಕೂತ್ಕೋ. ಇಲ್ಲ ಬಿಡಿ, ಪರವಾಗಿಲ್ಲ, ನಾನು ಹೊರಡ್ತೀನಿ.
ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಜಾಗ ಬಿಡಿ. ಏ ರಮ್ಯಾ, ರಮ್ಯಾ ನಿಂತ್ಕೊಳ್ಳೆ. ಎಲ್ಲ ಹೋಗಿದೆ ಇಷ್ಟೊತ್ತು? ಏ ರಮ್ಯಾ, ಊಟ ಮಾಡ್ ಬಾಮ್ಮ. ನಂಗೇನು ಬೇಡಮ್ಮ.
ಭಾರತಿ, ಅವಳು ಕಾಲೇಜಿಂದ ಬಂದಿದ್ದಾಳಲ್ಲ ಪಾಪ, ಮಳೆ ಬೇರೆ, ಅಲ್ಲಿ ಇಲ್ಲಿ ನಿಂತ್ಕೊಂಡು ಬಂದಿದ್ದಾಳೋ ಏನೋ, ಸುಸ್ತಾಗಿರ್ತಾಳೆ ಬಿಡು. ಊಟ ಏನು ಬೇಡ ಅಂದರೆ ಏನು ಬಲವಂತ ಮಾಡಕ್ಕೆ ಹೋಗ್ಬೇಡ ಬಿಡು.
ಸರಿ ರೀ, ನೋಡ್ತೀನಿ ರೀ, ಊಟ ತಗೊಂಡು ಹೋಗ್ತೀನಿ. ಬೇಡ ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ ಬಿಡಿ. ನಿಮಗೆ ಊಟ ತಗೊಂಬರ್ತೀನಿ.
ಸರಿ ಬರ್ತಿ, ನಾನು ಸ್ವಲ್ಪ ಹೊತ್ತು ಮಲ್ಕೊಂಡಿರ್ತೀನಿ, ಅಡುಗೆ ಆದಮೇಲೆ ಎದೊಳ್ಸು.
ಹಾಂ ಹಾಂ ಆಯಿತು. ಹಾಂ ನೋಡಪ್ಪ, ಬಾರಪ್ಪ ಕೂತ್ಕೋ, ಊಟ ಮಾಡ್ಕೊಂಡು ಹೋಗುವಂತೆ ಕೂತ್ಕೋ.
ಇಲ್ಲ ಬಿಡಿ, ಪರವಾಗಿಲ್ಲ.
ಅಯ್ಯೋ, ನನ್ನ ಮಾತು ಕೇಳಪ್ಪ, ನೀನು ಸಂಕೋಚ ಪಡ್ಕೋತಿದ್ಯಾ ಅಂತ ನನಗೆ ಗೊತ್ತು. ಇವತ್ತು ನಮ್ಮ ಯಜಮಾನ್ರು ಹುಷಾರಾಗಿ ಮನೆಗೆ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನೀನೇ ಕಣಪ್ಪ. ಬಾರಪ್ಪ, ಇಲ್ಲ ಅಂತ ಹೇಳ್ಬಿಡ, ಬಾ ಕೂತ್ಕೋ ಬಾ. ಅಂದಾಗೆ ನಿಮ್ದು ಯಾವೂರಪ್ಪ?
ನಮ್ದು ಇಲ್ಲೇ, ಇಲ್ಲಿಂದ 1 ಕಿಲೋಮೀಟರ್ ಆಗುತ್ತೆ. ಸೋಹಳ್ಳಿ ಅಂತ, ಸೋಹಳ್ಳಿ.
ಹಾ, ಸೋಳ್ಳಿನ ಇಲ್ಲೇ ಅಲ್ವಾ?
ಹಾ ಹಾ, ಹತ್ರದಲ್ಲೇ ಇದೆ.
ಹಾ, ಒಳ್ಳೇದಾಯ್ತು ಹಂಗಿದ್ರೆ. ನೀನು ಮತ್ತೆ ಹೋಗೋದಕ್ಕೆ ಸರಿ ಹೋಗುತ್ತೆ, ತಡ ಏನಾಗೋದಿಲ್ಲ.
ತಡ ಆಗುತ್ತೆ ಅಂತ ಅಲ್ಲ, ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ ಅಂತ.
ಅಯ್ಯೋ, ತೊಂದರೆ ಗಿಂದ್ರೆ ಏನಿಲ್ಲ ಬಿಡಪ್ಪ. ಇರಪ್ಪ, ಇಲ್ಲೇ ಕುತ್ಕೊಂಡು ಟಿವಿ ನೋಡ್ತಾ ಇರು. ನಾನು ಹೋಗಿ ಬೇಗ ಏನಾದರೂ ಮಾಡ್ಕೊಂಡು ತಗೊಂಡು ಬರ್ತೀನಿ.
ಹಾ.
ಅಂದ್ರೆ ನಾನು ಯಾರಿಗೂ ಇಷ್ಟ ಆಗೋದಿಲ್ವಾ? ಅಷ್ಟು ಕೆಡ್ತಾಗಿದ್ದೀನ ನಾನು? ನಾನು ಅನ್ಕೊಂಡಿದ್ದೆ ನನ್ಗಿಂತ ಸುಂದ್ರ ಯಾರೂ ಇಲ್ಲ ಈ ಪ್ರಪಂಚದಲ್ಲಿ ಅಂತ. ಆದ್ರೆ ನನಗಿಂತ ವಿಕಾರವಾದವರು ಯಾರು ಇಲ್ಲ ಅಂತ ನನಗೆ ಈಗ ಗೊತ್ತಾಗ್ತಾ ಇದೆ. ಎಷ್ಟು ಇಷ್ಟಪಟ್ಟಿದ್ದೆ ಅವನನ್ನ ನಾನು. ನನ್ನನ್ನೇ ಡುಮ್ಮಿ ಅಂತ ಹೇಳ್ಬಿಟ್ಟ. ಮತ್ತೆ ನನಗೆ ಪ್ರಪೋಸ್ ಮಾಡ್ತಾನೆ ಅನ್ಕೊಂಡ್ರೆ ನನ್ ಕಣ್ಣು ಮುಂದೆನೆ ನನ್ನ ಫ್ರೆಂಡಿಗೆ ಪ್ರಪೋಸ್ ಮಾಡ್ಬಿಟ್ನಲ್ಲ. ಈ ನೋವನ್ನ ನಾನು ಸಹಿಸ್ಕೊಳ್ಳೋದಿಲ್ಲ, ನನ್ನ ಕೈಲಿ ಆಗೋದಿಲ್ಲ. ಮನೇಲಿ ಎಷ್ಟು ಬಲವಂತ ಮಾಡಿದ್ರು, ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತ. ಆದ್ರೆ ನಾನು ಬೇಡ ಬೇಡ ಅಂತ ಹೇಳ್ಕೊಂಡು ಬಂದೆ. ಯಾವುದಕ್ಕೋಸ್ಕರ? ನಾನು ಅವನನ್ನು ಇಷ್ಟಪಡ್ತಿದ್ದೆ ಅಂತ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಆದ್ರೆ ಆದ್ರೆ ಅವನು ನನ್ನನ್ನು ಇಷ್ಟಪಡ್ಲಿಲ್ವೇ? ನನಗೋಸ್ಕರ ಕಾಯ್ಲಿಲ್ವೇ? ನನ್ನನ್ನೇ ಬೇಡ ಅಂತ ಬೇಡ ಅಂತ ತಿರಸ್ಕರಿಸ್ಬಿಟ್ಟ. ಇಂಥ ಅವಮಾನನ ನಾನು ಸಹಿಸ್ಕೊಳ್ಳೋದುಂಟ? ಇಲ್ಲ, ಇಲ್ಲ, ನನಗೆ ಸೋಲಾಗಿದೆ. ನಾನಿನ್ ಬದುಕಿರಬಾರ್ದು, ನಾನಿನ್ ಬದುಕಿರಬಾರ್ದು. ನನಗೆ ಮದುವೆ ಮೇಲೆ ಇನ್ನ ಯಾವ ಇಂಟ್ರೆಸ್ಟು ಇಲ್ಲ, ಈ ಜೀವನದ ಮೇಲೂ ಇಲ್ಲ. ಹೌದು, ನಾನು ಬದುಕಿರಬಾರ್ದು. ಹಾ ಹಾ, ನಾನು ಹೀಗೆ ಮಾಡ್ತೀನಿ, ಹೀಗೆ ಮಾಡೋದ ಸರಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಇವತ್ತಿನ ಸ್ಟೋರಿ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರೋ ದಯವಿಟ್ಟು ಸಪೋರ್ಟ್ ಮಾಡಿ ಮತ್ತು ಹಳೆ ವೀಡಿಯೋಸ್ನ ನೋಡ್ಕೊಂಡು ಬನ್ನಿ. ಯಾಕಂದರೆ ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿನ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ಹಾಗಾಗಿ ನೀವು ನಾವು ಹಾಕೋ ಪ್ರತಿಯೊಂದು ವೀಡಿಯೋನ ನೋಡೋದ್ರಿಂದ ನಿಮಗೆ ನಾವು ಹಾಕೋವಂಥ ಎಲ್ಲ ಸ್ಟೋರಿ ಅಂದರೆ ಎಲ್ಲ ವೀಡಿಯೋಗಳೂ ನಿಮಗೆ ಅರ್ಥ ಆಗುತ್ತೆ. ಯಾಕೆ ಅಂದರೆ ಫ್ರೆಂಡ್ಸ್, ಒಂದು ಸೀರಿಯಲ್ ಸ್ಟೋರಿ ಅಂತ ಅಂದರೆ ಒಂದಕ್ಕೊಂದು ಲಿಂಕ್ ಇದ್ದೇ ಇರುತ್ತೆ. ಹಾಗಾಗಿ ನೀವು ಮೊದಲನೇ ಎಪಿಸೋಡಿಂದ ನೋಡ್ಕೊಂಡು ಬಂದರೆ ನಮ್ಮ ಫುಲ್ ಸ್ಟೋರಿ ನಿಮಗೆ ಅರ್ಥ ಆಗುತ್ತೆ.